ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ರಕ್ತದಾನ ಮಾಡುವ ಮೂಲಕ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಸಂಭ್ರಮದಿಂದ ಆಚರಣೆಯನ್ನ ಮಾಡಿದರು. ಒಂದು ಜೀವಕ್ಕೆ ಜೀವ ನೀಡುವ ಶ್ರೇಷ್ಠತೆ ಎಂದರೆ ಅದು ರಕ್ತದಾನ ಮಾತ್ರ. ನರೇಂದ್ರ ಮೋದಿಯವರ 75ನೇ ಜನ್ಮದಿನದ ಅಂಗವಾಗಿ ಧಾರವಾಡ ಬ್ಲಡ್ ಬ್ಯಾಂಕ್ ಧಾರವಾಡ ಹಾಗೂ ರಕ್ತ ಸಂಗ್ರಹಣಾ ಘಟಕ ತಾಲೂಕು ಆಸ್ಪತ್ರೆ ಹಳಿಯಾಳ ಇವರ ಸಹಯೋಗದಲ್ಲಿ ಮಾಜಿ ಶಾಸಕರಾದಂಥ ಸುನೀಲ್ ಹೆಗಡೆರವರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ವಿಶೇಷ ಆಹ್ವಾನಿತರು ಮತ್ತು ಸೇವಾ ಪಾಕ್ಷಿಕ ಜಿಲ್ಲಾ ಸಹ ಸಂಚಾಲಕರಾದಂಥ ಮಂಗೇಶ್ ದೇಶಪಾಂಡೆರವರ ಉಪಸ್ಥಿತಿಯಲ್ಲಿ ಬುಧವಾರರಂದು ಹಳಿಯಾಳದ ಗಣೇಶ್ ಕಲ್ಯಾಣ ಮಂಟಪದಲ್ಲಿ ರಕ್ತದಾನ ಮತ್ತು ಆರೋಗ್ಯ ತಪಾಸಣಾ ಶಿಬಿರ ನಡೆಸಲಾಯಿತು. ರಕ್ತದಾನ ಶಿಬಿರದಲ್ಲಿ 83 ಯೂನಿಟ್ ರಕ್ತದಾನ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಗೋದಾವರಿ ದಿವ್ಯಾ ಮಹಾಜನ್.